ಯಾರಿದ್ದೀರಾ ಇಲ್ಲಿ? ಯಾರು ಇಲ್ವಾ? ಯಾರು ಇಲ್ವಾ ಇಲ್ಲಿ?
ಏನ್ರಿ ಸ್ವಾಮಿ, ಯಾರ್ ಬೇಕಿತ್ತು?
ಯಾರೀ ಬೋರ್ಡ್ ಹಾಕಿದ್ದು?
ಗೊತ್ತಿಲ್ಲ.
ನಿಮಗ್ ಗೊತ್ತಿಲ್ಲ ಅನ್ನೋದು ಈ ಬೋರ್ಡ್ ನೋಡಿದ್ರೆ ತಿಳಿಯುತ್ತೆ.
ಯಾರಿಗ್ ಗೊತ್ತು ಸ್ವಾಮಿ, ಗೌರ್ಮೆಂಟ್ ಅವ್ರು ಬರ್ಸಿ ಹಾಕಿರ್ಬೇಕಲ್ವರ.
ಹಂಗಲ್ಲ ಕಣೋ, ನಂಗ್ ತಿಳಿದಂಗೆ ಈ ಬೋರ್ಡು ಗಾಂಧಿ ಕಾಲದಾಗಿಂದ ಇತ್ತಂತೆ, ಆವಯ್ಯನೇ ಬರ್ಸಾಕಿರ್ಬೇಕು.
ಏ ತೆಗಿ ತೆಗಿ, ಗಾಂಧಿ ಕಾಲಕ್ಕೆ ಹೋದ ಇವನು. ಹರ್ಜನ್ ಕೆರೆ ಅಂತ ಬೋರ್ಡ್ ಹಾಕ್ಬಿಟ್ಟು ನಮ್ಮನ್ನೆಲ್ಲ ಒಂದೇ ಕಡೆ ಸೇರಿಸ್ಬಿಟ್ರೆ ಸರ್ಕಾರದವ್ರ ಸವಲತ್ತನ್ನ ಸಲೀಸಾಗಿ ಕೊಡ್ತಾರೆ ಅಂತ ಈ ಬೋರ್ಡ್ ಹಾಕವ್ರೆ.
ಏನ್ ಸವಲತ್ತು ಕೊಟ್ಟಿದ್ದಾರೆ ನಿಮ್ಗೆಲ್ಲ? ಮಳೆ ಬಂದ್ರೆ ಸೋರೋ ಸೂರು, ಜೋರ ಗಾಳಿ ಬೀಸಿದ್ರೆ ಹಾರೋಗೋ ಗುಡಿಸ್ಲು, ಕುಡಿಯ ಕತೆ ಕೊಚ್ಚ ನೀರು, ಕತ್ತಲು ತುಂಬಿರೋ ನಿಮ್ ಬದುಕನ್ ಬೆಳಗೋದಕ್ಕೆ ಒಂದು ಬುಡ್ಡಿ ದೀಪನೂ ಇಲ್ಲ. ಹರ್ಜನ ಕೇರಿ ಅಂತೆ ಹರ್ಜನ ಕೇರಿ, ಕಿತ್ತು ಬಿಸಾಕ್ರಿ ಈ ಬೋರ್ಡ್ನ.
ಅದೆಂಗಾಯ್ತದೆ ಸ್ವಾಮಿ, ನಾವ್ ಒರಿಜಿನಲ್ವೇ?
ಅಲ್ಲ, ನೀವು ಭೀಮನ್ ಸಂತತಿ, ಅಂಬೇಡ್ಕರ್ ಅವರ ಜನರು. ನೀವುಗಳು ಎಲ್ರಿಗೂ ಸಮಾನರಾಗಿ ಸ್ವಾಭಿಮಾನಿಗಳಾಗಿ ಬದುಕಬೇಕು. ಇನ್ನು ಮುಂದೆ ನಿಮಗೆ ಯಾರು ಗೌರವ ಕೊಡ್ತಾರೋ ಅವರಿಗೆ ಮಾತ್ರ ನೀವು ಗೌರವ ಕೊಡಬೇಕು. ನಿಮ್ಮನ್ನ ಕೀಳಾಗಿ ನೋಡೋರ್ನ ಅಜ್ಞಾನಿಗಳ ತರ ನೋಡಿ ನೋಡಿ. ನಾಳೆ ನಮ್ಮ ಈ ಮಕ್ಕಳು ತುಂಬಾ ದೊಡ್ಡ ಮನುಷ್ಯರಾಗಿ ಬೆಳಿಬೇಕು. ಪ್ರತಿಯೊಬ್ಬರು ಅವ್ರಿಗೆ ಮರ್ಯಾದೆ ಕೊಡಬೇಕು. ನಾವೆಲ್ಲ ಅಂಬೇಡ್ಕರ್ ತತ್ವಗಳನ್ನ ಪಾಲಿಸೋಣ. ಮೊದಲನೇದಾಗಿ ಈ ಕೇರಿ ಹೆಸರು ಬದಲಾಯಿಸಬೇಕು. ಈ ಕೇರಿಗೆ ಜೈ ಭೀಮ್ ಡಾಕ್ಟರ್ ಅಂಬೇಡ್ಕರ್ ನಗರ ಅಂತ ಹೆಸರಿಡೋಣ. ಆ ಹೆಸರು ನಾವ್ ಯಾರಿಗಿಂತ ಕಡಿಮೆ ಇಲ್ಲ ಅಂತ ತೋರಿಸುತ್ತೆ. ನಮ್ಮಲ್ಲಿ ಸ್ವಾಭಿಮಾನವನ್ನ, ಆತ್ಮವಿಶ್ವಾಸನ ಹೆಚ್ಚಿಸುತ್ತೆ. ಬನ್ನಿ ಎಲ್ಲರೂ ಒಟ್ಟಾಗಿ ಹೇಳಿ, ಜೈ ಭೀಮ್!
ಸಾಮಾಂ ಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಾಪಹ. ಸರಸ್ವತಿ ಪೂಜೆಗೆ, ಎಸ್ ಪಿ ಎಸ್ ಸ್ಕೂಲ್ಗೆ, ಮೇಸ್ಟರ್ಗೆ. ಹಾಂ, ಎಲ್ರಿಗೂ ಒಳ್ಳೇದಾಗ್ಲಿ. ಹಾಂ, ಎಲ್ಲರೂ ಈಗ ಸರ್ತಿ ಸಾಲ್ ಮಾಡಿ. ಹಾಂ, ಪ್ರಸಾದ ಚರ್ಪ್ ಕೊಡ್ತಾಳೆ. ಹಾಂ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಎಲ್ಲರೂ ಬೇಗ ಬೇಗ ನಿಂತ್ಕೊಳ್ಳಿ. ಸಾವಿತ್ರಿ, ಎಲ್ರಿಗೂ ನೀನು ಚರ್ಪ ಹಂಚ್ಬೇಕು, ನೀಟಾಗಿ ಕೊಡ್ಬೇಕು. ಏ, ಗಲಾಟೆ ಮಾಡಬಾರ್ದು ಯಾರುವೆ, ತೊಗೊಂಡೋಗ್ಬೇಕು, ಚಲ್ಬಾರ್ದು ಯಾರುವೆ. ಹಾಂ, ಹ್ಞೂ.
ಪ್ರಸಾದನ್ ಚಲ್ಬಿಟ್ಟಿಯಲ್ಲ, ಅದನ್ನೇ ತಿನ್ನು.
ನಿನಗ್ ಸರಿಯಾಗಿ ಕೊಡಕ್ ಬರಲ್ವಾ? ನೀನೇ ಆಯ್ಕ ತಿನ್ನು.
ಯಾಕೋ ಹಂಗ್ ಹೇಳ್ತೀಯಾ?
ನಾನೇ ನಿಮ್ಮನೆಗ್ ಬಂದಿಲ್ಲ ಪುಕ್ಸಟ್ಟೆ ತಿನ್ನಕ್ಕೆ, ಸರಿಯಾಗಿ ಕೊಡು. ಬಂದ್ಬಿಟ್ಲು.
ಏ ಸಾವಿತ್ರಿ, ಯಾಕೆ?
ಸದ್ದು ಸದ್ದು, ಎಲ್ರೂ ಕೇಳಿಸ್ಕೊಳ್ಳಿ, ಒಂದು ಸಂತೋಷವಾದ ವಿಶೇಷವಾದ ಸುದ್ದಿ.
ಏನ್ ಸರ್?
ಮುಂದಿನ ವಾರ ಸ್ವತಂತ್ರ ದಿನಾಚರಣೆ.
ಸರ್, ಅದಾಗ್ಲೇ ಬಂದೈತಲ್ಲ ಸರ್.
ಅದು ಯಾವಾಗಲ ಬಂದೋಯ್ತು ನನಗೆ ಗೊತ್ತಿಲ್ದಂಗೆ?
ಜನವರಿ ತಿಂಗಳಲ್ಲಿ.
<laughs> ಅಯ್ಯೋ ಬೆಬ್ಬಡೆತದೆ, ಅದು ರಿಪಬ್ಲಿಕ್ ಡೇ ಕನ್ಲ. ಈಗ ನೆಕ್ಸ್ಟ್ ಬರ್ತಾ ಇರೋದು ಸ್ವತಂತ್ರ ದಿನಾಚರಣೆ. ಅವತ್ತು ಸುತ್ತಮುತ್ತಲು ಎಲ್ಲಾ ಶಾಲೆ ವಿದ್ಯಾರ್ಥಿಗಳು ರನ್ನಿಂಗ್ ರೇಸಲ್ಲಿ ಭಾಗವಹಿಸಕ್ ಬರ್ತಾವ್ರೆ. ಅವತ್ತೇ ನಮ್ಮ ರಾಜ್ಯದ ಕ್ರೀಡಾ ಮಂತ್ರಿಗಳು ಮುಖ್ಯ ಅತಿಥಿಗಳ ಬರ್ತಾವ್ರೆ. ಯಾರು ರನ್ನಿಂಗ್ ರೇಸಲ್ಲಿ ಗೆಲ್ತಾರೋ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಟ್ಟಾರಂತೆ. ಎಷ್ಟೋ ಜೊತೆಗೆ ಮುಂದಕ್ಕೆ ಅವ್ರು ಓದಕ್ಕೂ ಅವರೇ ಸಹಾಯ ಮಾಡಾರಂತೆ. ಹಾ, ಎಂತ ಖುಷಿ ವಿಷಯ ನೋಡಿ. ಆ ಏ, ಎಲ್ರೂ ಸರಿಯಾಗಿ ಕೇಳಿಸ್ಕೊಂಡ್ರಲ್ಲ, ಯಾರ್ಯಾರಿಗೆ ಓಡಕ್ ಇಷ್ಟ ಐತೆ ಅವರೆಲ್ಲ ಹೆಸರು ಬರ್ಸ್ಬೇಕು. ಏಯ್, ಚೆನ್ನಾಗಿ ಓಡೋರು ಮಾತ್ರ ಹೆಸರ ಬರ್ಸಿ. ಆಮೇಲಿಂದ ಓಡಕ್ ಬರ್ದಿರೋ ಮೂದೆಗಳೆಲ್ಲ ಹೆಂಗೆಂಗೋ ಓಡ್ಬಿಟ್ಟು ಮಂತ್ರಿಗಳ ಮುಂದೆ ನನ್ನ ಮಾನ ಕಳೆದ್ಬಿಟ್ರಿ ಆಮೇಲೆ.
ಸರ್, ನಾನು ಓಡ್ತೀನಿ ಸರ್.
ಏಯ್, ಈಗಲ್ಲ ಓಡೋದ ಮೇಲೆ ಕುತ್ಕ ಈಗ.
ಸರ್, ನಾನು ಓಡ್ತೀನಿ.
ಆಯ್ತು.
ಸರ್, ನಾನು. ಸರ್, ನಾನು. ಸರ್, ನಾನು.
ಆಯ್, ಮೊದಲು ಚೆನ್ನಾಗಿ ತಿಂದು ಉಂಡು ತಯಾರಾಗರು, ಆಮೇಲೆ ಓಡಿರುವಂತೆ. ಆಯ್ ಹಾ,
ಸಾ, ನಾನು ಸೇರ್ಕೊಳ್ಳ?
ನೀನು ನೀನು ಓಡಿಲ್ಲ?
ಹ್ಞೂ ಸಾ, ಚೆನ್ನಾಗಿ ಓಡ್ತೀನಿ.
ಸರಿ ಬಿಡು, ನಿನ್ನ ಹೆಸರು ಬರ್ಕತ್ತೀನಿ. ಹಾಂ, ನಿನ್ ಶರ್ಟು ಜಗಲಿ ಮೂಲೆಯಲ್ಲಿ ಬಿದ್ದದೆ, ತಗೊಂಡೋಗಿ ಒಗ್ಸಾಕಂಬ, ಗೊತ್ತಾಯ್ತಾ?
ಹ್ಞೂ ಸರ್.
ಏನ ಏಯ್, ಯಾರು ಗಲಾಟೆ ಮಾಡಬಾರ್ದು.
ಹೇಯ್, ಆಡು ಕುರಿ ಹಿಂದೆ ಓಡ್ದಂಗಲ್ಲ, ರನ್ನಿಂಗ್ ರೇಸ್ ಇದು. ಬಂದ್ಬಿಡ್ತಾನೆ.
ಹಂದಿ ಓಡಿಸ್ದಂಗಲ್ಲ. ಕರಿಯ ಓಡ್ತಾನಂತೆ, ಅದೇನ್ ಓಡ್ತಾನೋ.
ಇದೇನಿಲ್ಲ ಮಗ, ಈ ಸ್ಕೂಲಿಗೆ ಸೇರ್ಕೊಂಡು ಓದು ಅಂದ್ರೆ ಓಡ್ತೀನಿ ಅಂತೀಯಲ್ಲ, ಅದೇನು ಆಟವೇ?
ಓಡ್ತಲ್ ಗೆದ್ರೆ ದುಡ್ಡು ಕೊಡ್ತಾರಂತಪ್ಪ, ಆ ದುಡ್ಡಲ್ಲಿ ನಿನ್ನ ಆಸ್ಪತ್ರೆಗೆ ಸೇರ್ಸ್ತೀನಿ ಗೊತ್ತಾ?
ಓಹೋ, ನನ್ನ ಆಸ್ಪತ್ರೆಗೆ ಸೇರ್ಸೋಷ್ಟು ದೊಡ್ಡನಾಗಿಬಿಟ್ಟ ನೀನು.
ಏ ನೀನ್ ಸುಮ್ಕಿರು, ನನ್ ಮಗ ಯಾತ್ರೆಲೇನ್ ಕಮ್ಮಿ ಅವನೆ. ಬಾರ್ಲ ಕರಿಯ ಇಲ್ಲಿ, ಜಿಂಕೆ ಜಿಂಕೆ ಹೊಡ್ದಂಗ್ ಓಡ್ತಾನೆ ಅಲ್ವೇನ್ಲಾ?
ಹ್ಮ್
ಈಗ ಸಾನೆ ಉಂಡು ಹೊಟ್ಟೆ ಗಟ್ಟಿ ಮಾಡ್ಕೊಂಡೋಗು, ಬಿರ್ಬಿರ್ನೆ ಮಾಡ್ಬಿಡ್ತೀನಿ.
ಹ್ಮ್.
Hello hello, mic testing one two three hello. ಪೋಷಕರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಶಾಲಾಭಿವೃದ್ಧಿ ಸಮಿತಿಯ ಎಲ್ಲ ಸದಸ್ಯರೇ, ಇವತ್ತು ನಮ್ಮ ವಲಯ ಮಟ್ಟದ ಕ್ರೀಡಾ ಸ್ಪರ್ಧೆಯನ್ನು ಉದ್ಘಾಟನೆ ಮಾಡೋಕ್ಕೆ ನಮ್ಮೆಲ್ಲರ ಪ್ರೀತಿಯ ರಾಜ್ಯದ ಕ್ರೀಡಾ ಮಂತ್ರಿಗಳಾದ ಶ್ರೀ ರೇಣುಕಪ್ಪನವ್ರು ಬಂದವರೆ. ನಮ್ಮೆಲ್ಲರ ಪ್ರೀತಿಯ ರೇಣುಕಪ್ಪನವರು ವಸಿ ಮಾತಾಡಬೇಕು ಅಂತ ಕೇಳ್ಕತ್ತೀನಿ. ಅಣ್ಣ, ಬಿಡಿ ಅಣ್ಣ, ಹಾಕ್ತೀನಿ ಹಾಕ್ತೀನಿ.
Thanks. Hello hello, ಪ್ರೀತಿಯ ಮಕ್ಕಳೇ, ನಾನು ನಿಮ್ಮಂಗೆಯ ಇದೇ ಸ್ಕೂಲಲ್ಲಿ ಓದಿದ್ದು. ನನಗೆ ಚೆನ್ನಾಗಿ ಓದೋಕ್ಕೆ ಬರೆಯೋಕ್ಕೆ ಬರ್ತಾ ಇರಲಿಲ್ಲ. ಅದಕ್ಕೆ ವಿದ್ಯೆಗಿಂತ ಬುದ್ಧಿನೇ ಮೇಲು ಅಂತ ಅಂದ್ಕೊಂಡು ಬುದ್ಧಿ ಉಪಯೋಗಿಸಿ ನಾನು ರಾಜಕೀಯಕ್ಕೆ ಧುಮುಕಿ ದೊಡ್ಡ ನಾಯಕನಾಗಿ ಈಗ ನಿಮ್ಮ ಮುಂದೆ ನಿಂತಿದ್ದೀನಿ. ನಮ್ಮ ದೇಶ ಸ್ವತಂತ್ರ ದೇಶ. ನಮಗೆ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾವಿರದ ಒಂಬೈನೂರ ನಲವತ್ತೆಂಟು.
ಅಣ್ಣ, ಸಾವಿರದ ಒಂಬೈನೂರ ನಲವತ್ತೇಳು.
ಏ ಇರ್ಲಿ ಬಿಡ್ರಿ, ಒಂದು ವರ್ಷ ಅದೇನು ವ್ಯತ್ಯಾಸ ಹಾಕಿಲ್ಲ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಒಂದು ವರ್ಷ ಮೊದಲೇ ಬಂದಿದ್ರು ಅಷ್ಟೇಯ, ಒಂದು ವರ್ಷ ಲೇಟಾಗಿ ಬಂದಿದ್ರು ಅಷ್ಟೇಯ, ಅದೇನು ಮುಖ್ಯ ಹಾಕಿಲ್ಲ. ನಾವು ಇಲ್ಲಿರೋ ವಿದ್ಯಾರ್ಥಿಗಳೆಲ್ಲರೂ ಕೂಡ ಅಣ್ತಮ್ದಿರಂಗಿರ್ಬೇಕು, ಅಕ್ಕಂಗಿರಂಗಿರ್ಬೇಕು, ಅದು ಮುಖ್ಯ. ಈಗ ರನ್ನಿಂಗ್ ರೇಸ್ ಏರ್ಪಡಿಸವ್ರೆ. ಇದರಲ್ಲಿ ಗೆದ್ದವ್ರನ್ನ ನಾವು ಮೇಲೆ ಗೆದ್ದೋ ಜವಾಬ್ದಾರಿ ನಮ್ದು, ನಮ್ಮ ಸರ್ಕಾರದ್ದು. ಚಪ್ಪಾಳೆ ಹೊಡೀರಿ. ಇಷ್ಟು ತಾನೇ? ಜೈ ಭಾರತ್ ಮಾತೆ. ಭಾರತ್ ಮಾತೆ ಮಕ್ಕಳ್ತಾರೋ ನಾವು. ಜೈ ಕರ್ನಾಟಕ.
ರೆಡಿ ಸ್ಟಡಿ ಗೋ. ಹಾ ನೋಡು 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 ನೋಡು, good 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 good.
ಶೂದ್ರ ಮುಂದೆನೆ ಎಲ್ಲ ಮೈಲ್ಗೆ ಮಾಡಿಟ್ಟಿಯಲ್ಲೋ, ನಿಂತ್ಕೊಳ್ಳು.
ಚಿಲ್ರೆ ನನ್ ಮಗನೇ, ಎಲ್ಲಿ ತಪ್ಸ್ಕೊಂಡು ಹೋಗ್ತೀಯೋ?
ನಿಮ್ಮ ಅವ್ವನ್ ಜಾತಿನ ನಿನ್ ಕೂದಲ ನಿನ್ ತಲೆನ ಕತ್ತರಿಸಾಕ್ಬಿಡ್ತೀನಿ.
ಏ ಕರಿಯ, ಅಯ್ಯೋ ಬಿದ್ದ. ಏನಾಯ್ತಾ? ಏ ಕರಿಯ, ಏ ಮಗ, ಕಂದ ಕಂದ ಏನಾಯ್ತು? ಲೇ ಕಂದ ಮಗ, ಲೇ ಯಾರ ನೀರ್ ತರಲ್ಲ ಅವರಸಿ ಹೋಗ್ರಲ್ಲ, ನೀರ್ ತರೋ ಮಗ ಮಗ ಕಂದ, ಕಣ್ಬಿಡಪ್ಪ ಕರಿಯ ಮಗ, ನನ್ ಕಂದ ಕರಿಯ, ನೀ ಗೆದ್ಬಿಟ್ಟೆ ಕಣ್ಲಾ, ಗೆದ್ದೆ. ಹ್ಞೂ.
ಗೆದ್ದ ಗೆದ್ದ ನಮ್ ಕರಿಯ ಗೆದ್ದ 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 ನಮ್ ಕರಿಯ ಗೆದ್ದ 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 ನಮ್ ಕರಿಯ ಗೆದ್ದ. ಜೈ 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 ಜೈ. ಗೆದ್ದ ಗೆದ್ದ ನಮ್ ಕರಿಯ ಗೆದ್ದ. ಗೆದ್ದ.